ನಮಸ್ಕಾರ ಸ್ನೇಹಿತ್ರೆ ಕರ್ನಾಟಕದ ಜನಧ್ವನಿಯಾದ ತ್ರಿಕಾಲವಾಣಿಗೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ ಸ್ನೇಹಿತ್ರೆ ಇವತ್ತು ನಾವು ತಂದಿರೋದು ಸಾಮಾನ್ಯ ಸುದ್ದಿಯಲ್ಲ ನಡುಕ ಹುಟ್ಟಿಸುವ ಸತ್ಯ ಬಟ್ ಅದಕ್ಕೂ ಮುಂಚೆ ನಮ್ಮ ಚಾನಲ್ನನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇದೇ ಕ್ಷಣ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಯಾಕಂದರೆ ಇಂತಹ ಸತ್ಯಗಳನ್ನು ಹೇಳೋದು ಎಲ್ಲರೂ ಅಲ್ಲ ನಾವು ಮಾತ್ರ ಹೌದು ಸ್ನೇಹಿತರೆ ಇವತ್ತು ನಾವು ಹೇಳ್ತಾ ಇರೋದು ಸಾಮಾನ್ಯ ಸುದ್ದಿಯಲ್ಲ ಹೆತ್ತು ಹೊತ್ತು ಸಾಕಿದ ತಂದೆ ತಾಯಿ ರಕ್ತ ಹಂಚಿಕೊಂಡು ಹುಟ್ಟಿದ ಪ್ರೀತಿಯ ತಂಗಿ ಒಂದು ಕುಟುಂಬಕ್ಕೆ ಆಸರೆಯಾಗಬೇಕಿದ್ದ ಮಗನೇ ಆ ಮನೆಯ ಪಾಲಿಗೆ ಯಮನಾಗಿ ಬಿಟ್ಟರೆ ವಿಜಯನಗರ ಜಿಲ್ಲೆಯ ಕೊಟ್ಟೂನಿನಲ್ಲಿ ನಡೆದ ಈ ಘಟನೆ ಕೇಳಿದ್ರೆ ನಿಮ್ಮ ಮೈ ಎನ್ನುತ್ತೆ ಪ್ರೀತಿ ಹಂಚಬೇಕಿದ್ದ ಕೈಗಳು ರಕ್ತದ ಮಡುವಿನಲ್ಲಿ ಆಟವಾಡಿವೆ ಅಣ್ಣನ ಕ್ರೌರ್ಯಕ್ಕೆ ತಂಗಿ ಬಲಿಯಾಗಿದ್ದಾಳೆ ಮಗನ ಮುನಿಸಿಗೆ ಹೆತ್ತವರು ಮಣ್ಣಾಗಿದ್ದಾರೆ ಮರ್ಡರ್ ಕೇಸ್ ತನಿಖೆಯಲ್ಲಿ ಈ ದಿನ ನಗರ್ ಇನ್ಸ್ಪೆಕ್ಟ್ರು ಮತ್ತು ಅವ್ರ ತಂಡ ಬಂದ ಈ ಸ್ಥಳ ಮಹಜರ್ ಮಾಡಿದ್ದಾರೆ ಕೊಟ್ಟೂರು ಟೌನಲ್ಲಿ ಸ್ಥಳ ಮಹಜರ್ ಮಾಡಿ ಅನಂತರದಲ್ಲಿ ಅವರು ಲೋಕಲ್ ಅಸಿಸ್ಟೆನ್ಸ್ ಅಂದ್ರೆ ಅದೆಲ್ಲ ನಾವು ಮತ್ತು ಎ ಸಿ ಅವರ ಸಮೂಹದಲ್ಲಿ ಅವರು ಎಕ್ಸಿಮಿಷನ್ ಪ್ರೊಸೆಸ್ ಮಾಡಿ ಸದ್ಯ ಇವಾಗ ಪೋಸ್ಟ್ ಮಾರ್ಟಮ್ ಕೈಗೊಂಡಿದ್ದಾರೆ ಅನಂತರದಲ್ಲಿ ಅವರು ತನಿಖೆನ ಮುಂದುವರಿಸ್ತಾರೆ ಅವನ ಹೆಸರು ಅಕ್ಷಯ್ ಮೇಲ್ನೋಟಕ್ಕೆ ಸಭ್ಯನಂತೆ ಕಾಣಿಸುತ್ತಿದ್ದ ಈತ ಅಕ್ಷರಶಃ ರಾಕ್ಷಸನಂತೆ ವರ್ತಿಸಿದ್ದಾನೆ ತನ್ನ ತಂದೆ ತಾಯಿ ಮತ್ತು ತಂಗಿಯನ್ನು ರಹಸ್ಯವಾಗಿ ಕೊಲೆ ಮಾಡಿ ಯಾರಿಗೂ ತಿಳಿಯದಂತೆ ಹೂತು ಹಾಕಿದ್ದಾನೆ ಅಷ್ಟಕ್ಕೆ ಈತನ ನಾಟಕ ನಿಲ್ಲಲಿಲ್ಲ ಹತ್ಯೆ ಮಾಡಿದ ಬಳಿಕ ಏನೂ ಅರಿಯದವನಂತೆ ಬೆಂಗಳೂರಿಗೆ ಬಂದು ನನ್ನ ತಂದೆ ತಾಯಿ ತಂಗಿ ಕಾಣೆಯಾಗಿದ್ದಾರೆ ಎಂದು ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದಾನೆ ಕಾನೂನಿನ ಕಣ್ಣಿಗೆ ಮಣ್ಣೆರೆಚಲು ಹವಣಿಸಿದ್ದ ಈ ಕಿರಾತಕನ ಅಟ್ಟಹಾಸಕ್ಕೆ ಇಂದು ಕೊಟ್ಟೂರಿನ ಜನ ಬೆಚ್ಚಿ ಬಿದ್ದಿದ್ದಾರೆ ಸಾರ್ ನಮ್ದು ಏನೂ ಇಲ್ಲ ಮಾಡಿದ್ವಿ ಮಾಡಿದ್ದೆ ಆದ್ರೆ ಸಾರ್ ಅವ್ನು ಯಾವುದೇ ಕಾರಣಕ್ಕೂ ನಮ್ಮ ನಮ್ಮ ರಾಜ್ಯದಾಗ ಇರ್ಬೋದು ಅವ್ನ್ ಹೊರಕು ಬರ್ಬೋದು ಅಂತ ಶಿಕ್ಷೆ ಆಗಲಿ ನಮ್ದೇನಿಲ್ಲ ಯಾಕೋತ ಸ್ವಂತ ತಂದೆ ತಾಯಿ ತಂಗಿರ ಅವನು ಅವ್ನು ಅವ್ನ ಹೊರಕ್ಕೆ ನಮ್ಮನೆಲ್ಲ ಕಡೆಯಲ್ಲ ಅನ್ನೋದು ಯಾರಕ್ಕೆ ಅವ್ನು ನಂಬೋದಂಗೆ ನಾನು ಅವನಿಗೆ ಶಿಕ್ಷೆ ಆಗಲಿ ಸರ್ ನಮ್ದೇನು ಅಭ್ಯಂತರ ಇಲ್ಲ ನಮ್ಮ ಕುಟುಂಬದ ಎಲ್ಲರಿಗೂ ಹೇಳ್ತೀನಿ ನೀವು ಯಾವುದೇ ಕಾರಣಕ್ಕೂ ಅವ್ನು ಬಿಡ್ತಾ ಅಂತ ವಿಚಾರಗಳು ನನ್ನ ಹತ್ರ ತರಬೇಡಿ ಅಂತ ನಾನು ಸಾರಿ ಸಾರಿ ಹೇಳ್ತೀನಿ ಪೊಲೀಸರ ಹದ್ದಿನ ಕಣ್ಣಿನ ತನಿಖೆಯ ಮುಂದೆ ಈ ಹಂತಕನ ಆಟ ಹೆಚ್ಚು ದಿನ ನಡೆಯಲಿಲ್ಲ ಸತ್ಯ ಹೊರಬಂದಾಗ ಇಡೀ ನಾಡೇ ಮಮ್ಮಲ ಮರುಗಿದೆ ಇಂದು ಆ ದುರ್ದೈವಿಗಳ ಶವಗಳನ್ನು ಹೊರತೆಗೆಯಲಾಗಿದ್ದು ಸ್ಥಳದಲ್ಲಿ ಶ್ಮಶಾನ ಮೌನ ಆವರಿಸಿದೆ ತಂಗಿಯ ಬದುಕಿಗೆ ಬೆಳಕಾಗಬೇಕಿದ್ದ ಅಣ್ಣ ಅವಳ ಕತ್ತು ಸೀಳಿ ಜೀವ ತೆಗೆವಿದ್ದಾನೆ ಎಂದ್ರೆ ಈ ಕಲಿಗಾಲ ಸಾಗುತ್ತಿದೆ ಎಂಬ ಪ್ರಶ್ನೆ ಮೂಡುತ್ತದೆ ಆಸ್ತಿ ಆಸೆಯೋ ಅಥವಾ ವೈಯಕ್ತಿಕ ದ್ವೇಷವೋ ಕಾರಣ ಯಾವುದಾದಲೂ ಇರಲಿ ಹೆತ್ತವರನ್ನು ಕೊಂದ ಈತನಿಗೆ ಕ್ಷಮೆಯಿದೆಯೇ ಸಮಾಜ ತಲೆ ತಗ್ಗಿಸುವಂತೆ ಮಾಡಿದ ಈ ಘಟನೆಯ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಇಂತಹ ಕ್ರೂರ ಮನಸ್ಥಿತಿಯವರಿಗೆ ಕಠಿಣ ಶಿಕ್ಷೆಯಾಗಲಿ ಎಂದು ಆಶಿಸೋಣ ನೀವು ಸತ್ಯದ ಜೊತೆ ಇದ್ರೆ ತ್ರಿಕಾಲವಾಣಿ ಜೊತೆಯಿರಿ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ನಾಳೆ ಮತ್ತೊಂದು ಸತ್ಯದೊಂದಿಗೆ ಮತ್ತೆ ಭೇಟಿಯಾಗೋಣ ಗುಡ್ ಬಾಯ್